Nithya jeevanaಗೆ ಸ್ವಾಗತ. ನಾನು ಇವತ್ತು ಆ ತುಂಬಾ ಮೂರ್ನಾಲ್ಕು ದಿವಸ ಏನೋ ಒಂದು ವಾರದಿಂದ ಈ ವಿಡಿಯೋ ಸೋಷಿಯಲ್ ವಿಡಿಯೋದ ಸೋಷಿಯಲ್ ಇದರಲ್ಲಿ ಮಾಧ್ಯಮದಲ್ಲಿ ಆ, ಹರಿದಾಡ್ತಿದೆ. ಹಂಗಾಗಿ ಆ, ನಾನು ಹೆಣ್ಮಕ್ಳದ್ದೇ ವಿಡಿಯೋ ಅಲ್ಲ ಅಂತ ಅಂದ್ಬಿಟ್ಟು ಹಿಂದೆ ಮುಂದೆ ನೋಡಿದೆ. ಮತ್ತೆ ಒಬ್ಬೊಬ್ರು ಒಂದೊಂಥರ ವ್ಯಂಗ್ಯವಾಗಿ ಮಾತಾಡ್ತಾರೆ. ಅದು ಅವರು ಭಾವನಾ ಅವರು ಅವರ ಒಂದು ಸ್ವಂತ ವಿಷಯ, ಇದು ಅವ್ರ ಪರ್ಸನಲ್ಲು. ಅವ್ರವ್ರಿಗೆ ಏನ್ ಅನ್ಸುತ್ತೆ ಅದ್ರ ಪ್ರಕಾರ ಅವ್ರು ಮಾಡಿದ್ದಾರೆ. ನಾಳೆ ದಿವಸ ಮುಂದೆ ಒಂದು ಈ ಮಾತು ಈ ತರ I V F ಅಲ್ಲಿ ಮಗು ಮಾಡ್ಕೊಂಡಿರೋದ್ರಿಂದ ನಾಳೆ ದಿವಸ ಒಂದು ಮಾತು ಬರ್ಬಹುದೇನೋ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಸೆಲೆಬ್ರಿಟಿಗಳಾಗಿರೋದ್ರಿಂದ ಅಂತ ಅಂದ್ಬಿಟ್ಟು ಅವರು ಒಂದು ಇಂಟರ್ವ್ಯೂ ಕೊಟ್ಟಿದ್ರೆ ಸಾಕಾಗಿತ್ತು. ಸುಮ್ನೆ ಜಾಸ್ತಿ ಇಂಟರ್ವ್ಯೂ ಪ್ರತಿಯೊಬ್ರು ಹೋಗಿ ಹೋಗಿ ಇಂಟರ್ವ್ಯೂ ಮಾಡಿದ್ದಾರೆ ಒಂದು. ಮತ್ತೆ ಅದನ್ನ ತಗೊಂಡು ಎಲ್ಲಾರುನು ಅದ್ರಲ್ಲೂ ಹೈಲೈಟ್ ಮಾಡ್ತಾರೆ. ಗಂಡಸು ಇಲ್ದಿರ ಮಗು ಎತ್ತ ಭಾವನಾ, ಮಗುಗೆ ತಾಯಿ ಆಗ್ತಿರೋ ಭಾವನಾ ಅಂತ ಅಂದ್ಬಿಟ್ಟು ಹೈಲೈಟ್ ಮಾಡಿ ತೋರಿಸ್ತಾರೆ. ಆ ಯಾವ್ದನ್ನೇ ಆದ್ರೂನು ಅವ್ರವ್ರಿಗೆ ಸ್ವಂತನೇ. ಆದ್ರೆ ಮಾಮೂಲಿ ಜನ ಆದ್ರೆ, ಆ ಮಾಮೂಲಿ ಮನಸ್ಥರಾದ್ರೆ ಅದ್ರಲ್ಲಿ ಏನು ಅಂತ ವಿಷಯ ಏನು ಹರಡೋದಿಲ್ಲ. ಇದು ಏನಾಗುತ್ತೆ ಅಂದ್ರೆ ಇವರು ಸೆಲೆಬ್ರಿಟಿ ಆಗಿರೋದ್ರಿಂದ ಆ ಮೊನ್ನೆ ಒಂದು ಆ ವಿಡಿಯೋದಲ್ಲಿ ನೋಡ್ದೆ ನಾನು. ಅದ್ರಲ್ಲಿ ನೊಂದ ಮಹಿಳೆ ಹೇಳಿದ್ರು, ಅವರು ಇದು ಆ, ಶ್ರುತಿ ಅವರ ಅಭಿಮಾನಿ ಅಂತೆ. ನಾನು ನನ್ನ ಜೀವನ ತುಂಬಾ ಒಂದ್ ಮದ್ವೆ ಆಗಿ ಆ ಬರ್ಬತ್ಲಾಗಿತ್ತು. ಆ ನಾನು ಶ್ರುತಿ ಅವ್ರನ್ನ ಆ ಟೈಮ್ಗೆ ನಾನು ನೋಡಿದಾಗ ಆ ಹೌದು ಎರಡನೇ ಮದ್ವೆಲಿ ಜೀವನ ಇದೆಯಾ ಅಂತ ಅನ್ನೋದು ನನಗೆ ಅರಿವಾಯ್ತು ಅಂತ ಅಂದ್ಬಿಟ್ಟು ಸೋನು ಶ್ರೀನಿವಾಸ್ ಅನ್ನೋ ಅನ್ನೋ ವಿಡಿಯೋದಲ್ಲಿ ಯೂಟ್ಯೂಬ್ ಅಲ್ಲಿ ಆ ತರ ನೋಡಿ ಹೇಳಿದ್ರು ಅವರು. ಇದೇ ತರ ಆ ಹಿಂಗೆ ಇವಾಗ ಇವರು ಸೆಲೆಬ್ರಿಟಿ ಆಗಿದ್ದಾರೆ. ಇವ್ರಿಗೆ ಪ್ರತಿಯೊಬ್ಬರಿಗೂನು ಸ್ವಲ್ಪ ಅಭಿಮಾನಿಗಳು ಇದ್ದೇ ಇರ್ತಾರೆ. ಕೆಲವ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ಬೋದು, ಕೆಲವ್ರಿಗೆ ಕಮ್ಮಿ ಸಂಖ್ಯೆನಲ್ಲಿ ಇರ್ಬೋದು. ಆವಾಗ ಇವ್ರ ಒಂದು ಅಭಿಮಾನಿಗಳಿಗೆ ಹೌದು ನಮ್ಮ ಅಭಿಮಾನಿ, ನಮ್ ಬಾಸು, ನಮ್ಮ ಇವ್ರೇ ನಮ್ಗೆ ಇಷ್ಟ ಇರೋ ಹೀರೋಯಿನ್ ಈ ತರ ಮಾಡಿದ್ದಾರೆ, ನಾವು ಹೌದು ಇದೇ ತರ ಇದೆಯೇನೋ ಅನ್ನೋ ಅಂಥದ್ದು ಪರಿಪಾಠ ಆಗತ್ತೆ. ಆ ಒಂದು. ಮತ್ತೆ ಈಗ ಫಸ್ಟ್ ಅಲ್ಲೇನೆ ಒಂದು ಆ ಹೀರೋಯಿನ್ ಮಗಳು ಹೇಳಿದಾಳೆ, ಕ್ಷಣದ ಸುಖಕ್ಕೋಸ್ಕರ ಈ ಸುಖಕ್ಕೋಸ್ಕರ ಮದ್ವೆ ಮಾಡ್ಕೋಬೇಕಾ, ಆ ಜೀವನ ಮಾಡ್ಬೇಕಾ ಅಂತ ಹೇಳಿದಾಳೆ. ಸುಮಾರು ಆವಾಗ್ಲೇ ಮಾಧ್ಯಮದಲ್ಲಿ ಕೆಲವರು ವಿಡಿಯೋ ಮಾಡಿದ್ದಾರೆ. ನಾನೇನ್ ಹೆಸರು ಹೇಳೋ ಅಂತದ್ ಬೇಕಾಗಿಲ್ಲ, ಹಲವ್ರಿಗೆ ಗೊತ್ತಾಗಿರುತ್ತೆ. ಆ ತರ ಇರ್ಬೇಕಾದ್ರೆ ಇದನ್ನ ಒಂದು ಸತಿ ಅವ್ರ ಮೇಲ್ ಬರೋಂತ ಹೆಸರನ್ನ ತಪ್ಪಿಸ್ಕೊಳ್ಳೋದಿಕ್ಕೆ ಒಂದು ಸತಿ ಒಂದ್ ಯಾವ್ದೋ ಒಂದ್ರಲ್ಲಿ ಹೇಳಿದ್ರೆ ಸಾಕಾಗಿತ್ತು. ಎಲ್ಲ ನ್ಯೂಸ್ ಚಾನೆಲ್ ಅಲ್ಲಾಗ್ಲಿ ಎಲ್ಲ ಯೂಟ್ಯೂಬರ್ಸ್ ಆಗ್ಲಿ ಇದನ್ನೇ ಹೇಳ್ತಿದ್ದಾರೆ. ಹಂಗಾಗಿ ಈ ತರ ಹಾಕ್ಬಿಟ್ರೆ ಇವಾಗ ಹೆಣ್ಮಕ್ಳಿಗೇನ ಮದ್ವೆ ಮಾಡ್ಕೊಳ್ದಿರಾ ಮಕ್ಕಳನ್ನ ಮಾಡ್ಕೋಬಹುದು I V F ಅಲ್ಲಿ ಅನ್ನೋದು ಸಜೆಷನ್ ಇದೆ. ಆಲ್ರೆಡಿ ಗಂಡ್ ಮಕ್ಳಿಗೆ ಕಡಿಮೆ ಸಂಬಳ ತಗೊಳ್ಳೋರ್ಗೆ ಮತ್ತೆ ನಮ್ ರೈತ ಬ ಮಕ್ಕಳಿಗೆ ಹುಡುಗಿನ ಸಿಗ್ತಾ ಇಲ್ಲ. ಆ ಈ ತರ ಆದ್ರೆ ಹೆಣ್ಮಕ್ಳಿಗೆ ಸಜೆಷನ್ ಇದೆಯಲ್ಲ, ಗಂಡ್ ಮಕ್ಳು ಏನ್ ಮಾಡ್ಬೇಕು? ಫಸ್ಟೇ ಸಂಸಾರದಲ್ಲಿ ಸಾರ ಹೊಟ್ಟೋಗಿದೆ, ಬರೀ ಸಂ ಅನ್ನೋದು ಅಷ್ಟೇ ಉಳ್ಕೊಂಡಿದೆ. ಅಂತದ್ರಲ್ಲಿ ಈ ತರ ಮನ್ಸರ ಮನಸ್ಥಿತಿನ ಚೆಲ್ಲಿಸಿದ್ರೆ ಕೆಲವ್ರು ಹೇಳ್ಬೋದು, ಅವ್ರು ಹೇಳಿದ ತಕ್ಷಣ ನಾವು ಚೇಂಜ್ ಆಗ್ಬಿಡ್ತೀವ ಅಂತ. ಒಂದ್ ಅಟ್ಲೀಸ್ಟ್ ಐವತ್ತು ಜನ ಅವ್ರ ಅಭಿಮಾನಿಗಳು ಇದ್ರೆ ಒಬ್ರು ಇಬ್ರಾದ್ರೂ ಪರಿವರ್ತನೆ ಹಾಗೆ ಆಗ್ತಾರೆ, ಒಳ್ಳೇದ್ರಲ್ಲೂ ಆಗ್ತಾರೆ, ಕೆಟ್ಟದ್ರಲ್ಲೂ ಆಗ್ತಾರೆ. ಹಂಗಾಗಿ ಆ ಗಂಡಸ ಗಂಡ್ ಮಕ್ಕಳನ್ನ ಸ್ಥಿತಿನ ಏನ್ ಮಾಡ್ಬೇಕು? ಇವಾಗ ಮಕ್ಕಳಾಗಿದ ತಕ್ಷಣ ಆ ಮಕ್ಕಳಿಗೆ ಇವ್ರು ನನ್ಗೆ ಮಕ್ಕಳಾಗಿದೆ, ನನ್ಗೆ ಜೊತೆಗಿದ್ದಾರೆ, ನನ್ನವರು ಅಂತ ಇದ್ದಾರೆ ಅನ್ನೋ ಒಂದು ಭಾವನೆ ಭಾವನೆ ಅವ್ರಿಗೆ ಬರಬಹುದು. ಆದ್ರೆ ಮಕ್ಕಳಿಗೆ ಸ್ಕೂಲಲ್ಲಿ ಮತ್ತೆ ಕಾಲೇಜಲ್ಲಿ ಪ್ರತಿ ಒಂದ್ರಲ್ಲೂನು ಫಸ್ಟ್ ಎಲ್ಲ ಯಾರೋ ಅಕ್ಕನೋ ಅಣ್ಣನೋ ಯಾರೋ ಒಬ್ರು ಹೋಗ್ತಿದ್ರು ಸ್ಕೂಲ್ಗೆ, ಪೇರೆಂಟ್ಸ್ ಮೀಟಿಂಗ್ ಇದೆ ಅಂದ್ರೆ. ಇವಾಗ ಕಡ್ಡಾಯವಾಗಿ ಅಪ್ಪಂದಿರೇ ಬರ್ಬೇಕು ಅಂತ ಹೇಳ್ತಾರೆ. ಮೊನ್ನೆ ನನ್ ಮಗುನ ಸ್ಕೂಲಿಂದ ಕರ್ಕೊಬರಕ್ ಹೋಗಿದ್ದೆ. ಆವಾಗ ಅವರು ಟೀಚರು ಅಪ್ಪಂದಿರ್ ಬರ್ಬೇಕು ಅಂತ ಹೇಳ್ಬಿಟ್ಟು ನನ್ಗೆ ಆತರ ಹೇಳೋದಕ್ಕೂ ಭಯ ಆಗತ್ತೆ ಅಂತ ಹೇಳಿದ್ರು. ನಾನು ಸ್ವಲ್ಪ ಜನ ಕಡಿಮೆ ಆಗೋರ್ಗು ಇದ್ಬಿಟ್ಟು ಏನಕ್ ಮೇಡಮ್ ಹಂಗ ಅಂತಿರಲ್ಲ ಅಂದಿದ್ದಕ್ಕೆ, ಇವಾಗ ಎಲ್ಲರ ಜೊತೆನಲ್ಲಿ ಇರೋದೇ ಕಡಿಮೆ, ಹಂಗಾಗಿ ನನ್ಗೆ ಹೇಳೋದಿಕ್ಕೆ ಭಯ ಆಯ್ತು, ಕೆಲವರು ತಿರುಗ್ಸಿ ನಿಮ್ಗೆ ಯಾರ್ ಬಂದ್ರೆ ನಿಮ್ಗೇನು ಅಂತ ಕೇಳ್ಬಿಡ್ತಾರೆ ಅಂತ ಹೇಳಿದ್ರು. ಆತರ ಬಾಯಿನ ಎಲ್ಲಿನೂ ಒಡೆಯಕ್ಕಾಗಲ್ಲ, ಕಾನೂನಿಗೆ ಬಾಯಿ ಹೊಡೆದಿ ನಿಲ್ಸಕ್ ಆಗೋದಿಲ್ಲ. ಆ ಭಾವನ ಮಾಡಿರೋದು ಅವರ ಅನಿಸಿಕೆ ಅಭಿಪ್ರಾಯ, ಹೆಣ್ಮಕ್ಳಿಗೆ ಅವ್ರದೇ ಆದ ಅನುಭವಗಳು ಮತ್ತೆ ಅವ್ರದ್ದಾದ ಫೀಲಿಂಗ್ಸ್ಗಳು ಇರುತ್ತೆ. ಅದನ್ನ ಭಾವನೆನ ವ್ಯಕ್ತಪಡಿಸ್ಕೊಳ್ಳೋದಿಕ್ಕೆ ಅವ್ರಿಗೆ ಯಾವುದೇ ತರದ ಕೊರತೆ ಇಲ್ಲ. ಮಕ್ಕಳನ್ನ ಸಾಕ್ಬೋದು ಅವರು, ಅದ್ರಲ್ಲಿ ಎರಡು ಮಾತಿಲ್ಲ. ಅವರ ಒಂದು ಆಸೆ ಆಕಾಂಕ್ಷನ ಅದು ಅವ್ರವರ ಪರ್ಸನಲ್ಲು, ಎಲ್ಲರೂನು ಅವ್ರವ್ರ ಅಭಿರುಚಿನ ಹಾರಿಸ್ಕೊಳ್ತಾರೆ, ಓಕೆ. ಆದ್ರೆ ಇದು ಒಂದೊಂದು ಊಟ ಆ ಸ್ವಇಚ್ಛೆ, ನೋಟ ಪರೋರಿಚ್ಛೆ ಅಂತಾರೆ. ಹಂಗಾಗಿ ಇದು ನಾಲ್ಕು ಜನಕ್ಕೆ ಅವರ ಅಭಿಮಾನಿಗಳಿಗೆ, ಈ ಯಾರೇ ಅಭಿಮಾನಿಗಳು ಇರ್ಲಿ ಇಲ್ದೆ ಹೋಗ್ಲಿ, ಸೆಲೆಬ್ರಿಟಿ ಆದವರು ಈ ತರನ ಆ ಹೊರಗಡೆಗೆ ಮೆಸೇಜ್ನ ಕೊಟ್ರೆ ಇದು ಏನು ಪರಿಣಾಮ ಬೀರುತ್ತೆ ಅನ್ನೋದನ್ನ ಸೆಲೆಬ್ರಿಟಿಗಳು ಅವರು ಆಲೋಚನೆ ಮಾಡಿ ಈ ತರ ಇದನ್ನ ಬಿಡ್ಬೇಕು. ಅವ್ರ ಸ್ವಂತ ವಿಷಯ ಅದು, ಅದನ್ನ ಕೇಳೋದಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ, ಅವರು ಹೇಳೇಬೇಕು ಅನ್ನುವಂಥದ್ದು ಏನು ಇಲ್ಲ. ಸುಮ್ನೆ ಈ ತರ I V F ಅಲ್ಲಿ ಆ ಮಗುನ ಮಾಡ್ಕೊಂಡಿದ್ದಾರೆ ಅಂತ ಆಮೇಲೆ ಇದ್ ಮಾಡಿದ್ರುನು ಆಗ್ತಿತ್ತು. ಇವಾಗ ಅದನ್ನ ನೋಡಕ್ಕೆ ಒಂಥರ ಆಗತ್ತೆ, ಗಂಡನಿಲ್ಲದೇನೆ ಆ ಮಕ್ಕಳಿಗೆ ಜನ್ಮ ಕೊಡ್ತಾ ಇರುವ ಭಾವನಾ ಅಂತ ಅಂದ್ಬಿಟ್ಟು ಹೈಲೈಟ್ ಮಾಡ್ತಾರೆ.
ಯಾವತ್ತೂ ಅಷ್ಟೇ ತಂದೆ ನಾನೊಬ್ನೇ ಸಾಕ್ತೀನಿ ಅಂತ ಅನ್ನೋದು ಸುಳ್ಳು, ತಾಯಿ ನಾನೊಬ್ಳೇ ಸಾಕ್ತೀನಿ ಅನ್ನೋದು ಸುಳ್ಳು. ಯಾವತ್ತೂ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಹೇಗ್ ಬರುತ್ತೆ ಅಂತ ಅದೇ ತರ ಮಕ್ಕಳಿಗೆ ತಾಯಿ ಎಷ್ಟು ಮುಖ್ಯನೋ ತಂದೆನೂ ಅಷ್ಟೇ ಮುಖ್ಯ. ತಾಯಿ ಭೂಮಿ, ತಂದೆ ಆಕಾಶ, ಎರಡು ಬೇಕೇ ಬೇಕು. ಯಾವ್ದಿಲ್ಲ ಅಂದ್ರೂನು ಒಂದ್ರಲ್ಲಿ ನಾವು ಇದ್ ಮಾಡಕ್ ಆಗೋದಿಲ್ಲ. ಇಬ್ಬರನ್ನ ಕೈನ ಹಿಡಿದು ಬೆಳಿಬೇಕು ಮಕ್ಕಳು. ಒಬ್ರದು ತಾಯಿ ಮನೆಯಲ್ಲಿ ಆ ಪ್ರೀತಿನ ಕೊಡ್ಬೇಕು, ತಂದೆ ಹೊರಗಡೆಯಿಂದ ಅವ್ರಿಗೇನೇನೋ ಸಹಾಯ ಬೇಕು ಅದನ್ನ ಪ್ರೋತ್ಸಾಹ ಮಾಡ್ಬೇಕು ತಂದೆ. ಹಂಗಾಗಿ ತಂದೆ ತಾಯಿ ಇಬ್ರುನು ಅವಶ್ಯಕತೆ ಇದೆ. ನಮ್ಮ ಪ್ರಕೃತಿನಲ್ಲೇನೆ ಇಲ್ಲ ಅಂತಂದ್ರೆ ಹೋಗಿ ಅಂಗಡಿನಲ್ಲಿ ಸಾಮಾನ್ ತಗೊಬಂದಂಗೆ ಮಕ್ಕಳನ್ನ ಇದ್ ಮಾಡ್ಕೊಬಿಡ್ಬೋದಾಗಿತ್ತು. ಅದನ್ನ ಏನಕ್ಕೆ ನಿರ್ವಹಣೆ ಮಾಡಿದಾನೆ ಮತ್ತೆ ಹೆಣ್ಣು ಗಂಡು ಅಂತ ಅನ್ನೋದನ್ನ ಆ ತಿಳ್ಕೊಬೇಕಾಗಿದೆ. ಸುಮ್ ಸುಮ್ನೆ ಮಾಡೋದ್ರಲ್ಲಿ ಏನೋ ಹೇಳೋದ್ರಲ್ಲಿ ಗಂಡಸ್ನ ಬಿಡ್ಸ್ಬಿಟ್ ಸಾಧಿಸ್ಬಿಡ್ತೀನಿ, ಹೆಂಗಸ್ನ ಬಿಟ್ಬಿಟ್ ಸಾಧಿಸ್ಬಿಡ್ತೀನಿ, ಯಾವ್ದು ಆಗೋದಿಲ್ಲ. ಈ ತರನೇ ಮುಂದಕ್ಕಾದ್ರೆ ಇವಾಗ ಹೆಣ್ಮಕ್ಳೇನೋ ಈ ತರ ದಾರಿ ಒಂದು ದಾರಿ ಗೊತ್ತಾಯ್ತು, ಯಾರೋ ಅವ್ರಿಗೆ ಮಕ್ಳು ಇಲ್ದಿರ ಇರೋರು I V F ನ ಮದ್ವೆ ಆಗಿ ಸುಮಾರು ವರ್ಷ ಮಕ್ಕಳ ಆಗದಿರೇ ಇರೋರು I V F ನ ಅವರು ಮಾ ಉಪಯೋಗಿಸ್ತಾ ಇದ್ರು, ಅದು ನೋಡ್ದಂಗೆ ಇತ್ತು. ಇದು ಮಕ್ಕಳು ಮದ್ವೆ ಇಲ್ಲ ಏನಿಲ್ಲ I V F ನ ಉಪಯೋಗಿಸಿದ್ಮೇಲೆ ಎಷ್ಟೋ ಜನ ಮಕ್ಕಳು ಹೌದು ಯಾರಿಗೇನು ಕಡಿಮೆ ಇಲ್ಲ ಇವಾಗಿನ ಯುವಕ ಮತ್ತೆ ಯುವತಿಯರು. ಹಂಗಾಗಿ ಬೇಡ, ಯಾರ ಸಹಾಯನೂ ಬೇಡ, ನಾನು ಸಂಪಾದನೆ ಮಾಡ್ತೀನಿ, ನನ್ಗೆ ಎಜುಕೇಶನ್ ಇದೆ, ನನ್ಗೆ ಸಂಪಾದನೆ ಇದೆ ಅಂತ ಅಂದ್ಬಿಟ್ಟು ಮಗುನ ಈ ತರ I V F ಅಲ್ಲಿ ಮಾಡ್ಕೊಂಡು ಅವ್ರ ಜೀವನನ ಅವ್ರು ರೂಪಿಸ್ಕಂದ್ರೆ ಗಂಡ್ ಮಕ್ಳ ಜೀವನ ಏನಾಗ್ಬೇಕು? ಇವಾಗ ಭೂಮಿಗೆ ಅವ್ರ ಹಣೆ ಬರ ಏನಾದ್ರೂ ಆಗ್ಲಿ ಅನ್ಬೋದು ಜನಗಳು, ಆದ್ರೆ ದೇವ್ರು ಸೃಷ್ಟಿ ಮಾಡಿ ಬಿಟ್ಟಿರೋದೇ ಹಂಗಲ್ವಾ? ಗಂಡು ಹೆಣ್ಣು ಎರಡು ಬೇಕು ಭೂಲೋಕದಲ್ಲಿ ಅಂತಾನೆ ಬಿಟ್ಟಿರೋದು ದೇವ್ರು. ಹಂಗ ಅಂದ್ಬಿಟ್ಟು ಅವ್ರವ್ರಷ್ಟಿಗೆ ಅವ್ರು, ಇವ್ರ ಇವ್ರಷ್ಟಿಗೆ ಇವ್ರು ಅಂತ ಯಾರಿಗೇನು ಕಡಿಮೆ ಇಲ್ಲ ಅಂತ ಅನ್ನೋ ಅದ ಅಂತ ಅನ್ನೋದನ್ನ ಮೀರ್ದ ಇರೋದಕ್ಕೇನೆ ಅಲ್ಲಿ ಕೊಲೆ ಮಾಡಿ ಬಿಸಾಕಿದ್ರು ಹೆಣ್ಮಕ್ಳನ್ನ, ಇಲ್ಲಿ ಕೊಲೆ ಮಾಡಿ ಬಿಸಾಕಿದ್ರು ಅನ್ನೋ ಅಂತ ಪ ಸನ್ನಿವೇಶ ಆಗಿದೆ ಆಲ್ರೆಡಿ. ಈಗ ಇದೇ ತರ ಮಾಡಿದ್ರೆ ಇವ್ರು ಗೌರ್ಮೆಂಟ್ ಆದ್ರೂನು ಇದನ್ನ ಯಾವುದಕ್ಕೆ ಯಾವ್ದು ಬೇಕು ಅನ್ನೋದಕ್ಕೆ ಒಂದು ಬೇರೆದೇ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಮಾಡ್ತಾರೆ. ಯಾವ್ದಕ್ಕೂ ಒಂದು ಲಿಮಿಟ್ ಇರ್ಬೇಕು, ಮ ಪ್ರತಿಯೊಂದಕ್ಕೂ ಲಿಮಿಟ್ ನ ಅವರು ಪಾಸ್ ಮಾಡ್ದಾಗೇನೆ ಸರಿ ಹೋಗೋದು. ಈ ತರ ಮಾಧ್ಯಮದಲ್ಲಿ ಜನಸಾಗರಕ್ಕೆ ಗೊತ್ತಾದ್ರೆ ಎಷ್ಟು ತೊಂದರೆ ಆಗತ್ತೆ ಇದು ಅನ್ನೋದನ್ನ ಆಲೋಚನೆ ಮಾಡ್ಬೇಕು. ಇವ್ ನಾವು ಆಲೋಚನೆ ಮಾಡೋದಿಲ್ಲ, ಅವ್ರವ್ರ ಪರ್ಸನಲ್ ಅವ್ರವ್ರ ಇಷ್ಟ ಅನ್ನುವಂಗಿದ್ರೆ ವೇಶ್ಯ ವಾಟಿಕೆನ ರದ್ದು ಮಾಡಬಾರ್ದು. ಇವ್ರು ಇವ್ರ ಇಷ್ಟ ಬಂದಂಗೆ ಇವ್ರ ಜೀವನನ ಲೀಡ್ ಮಾಡ್ತಾರೆ, ಗಂಡ್ ಮಕ್ಳು ಅವ್ರ ಇಷ್ಟ ಬಂದಂಗೆ ಅವ್ರ ಲೈಫ್ ನ ಲೀಡ್ ಮಾಡ್ತಾರೆ. ಯಾಕಂದ್ರೆ ಎಷ್ಟೋ ಜನ ಗಂಡ್ ಮಕ್ಳು ಮೂವತ್ತು ಐದು ನಲ್ವತ್ತು ವರ್ಷ ಆದ್ರೂನು ಕೆಲವರು ಏಜ್ ಕ್ರಾಸ್ ಆಗೋಯ್ತು ಅಂದ್ಬಿಟ್ಟು ಮದ್ವೆನೂ ಮಾಡ್ಕೊಳ್ದೆ ಇದ್ದವ್ರು ಇದ್ದಾರೆ. ಅವ್ರ ನೆಮ್ಮದಿಯಾಗಿ ಅವ್ರಿರ್ಲಿ, ಇವ್ರ ನೆಮ್ಮದಿಯಾಗಿ ಇವ್ರಿರ್ಲಿ ಅಂತ ಅನ್ನೋದನ್ನ ಅನ್ನೋದನ್ನ ಬಿಟ್ಬಿಟ್ಟು ಡಿವೈಡ್ ಮಾಡಿ ಬಿಟ್ಬಿಡ್ಬೇಕು ಅಷ್ಟೇ. ಇದಕ್ಕೆ ಇನ್ನೇನು ಮಾಡಕ್ ಆಗೋದಿಲ್ಲ. ನಾವು ಯಾರನ್ನು ಈ ಒಂದು ಸಂಸಾರ ಒಂದು ಸಾಗರ, ಇವಾಗ ಹೆಣ್ಣು ಬಂದಿದ ತಕ್ಷಣ ಮತ್ತೆ ಅದೇನು ಪೂರ್ತಿ ಆಗ್ಬಿಡಲ್ಲ. ಗಂಡ್ ಮಗುನು ಅವನಷ್ಟಕ್ಕೆ ಅವನು ಎಲ್ಲೋ ಇಟ್ಟಾಡ್ಕೊಂಡು ದುಡ್ಕೊಂಡ್ ತಿನ್ಕೊಂಡ್ ಇದ್ದಿದ ತಕ್ಷಣ ಅದು ಪೂರ್ತಿ ಆಗಲ್ಲ. ಒಂದು ಮನೆಯಲ್ಲಿ ಒಂದು ಮಕ್ಕಳು, ಗಂಡ ಹೆಂಡತಿ, ಸಂಸಾರ, ಅತ್ತೆ ಮಾವ ಅಂತ ಅನುಭವಿಸಿ ಹೋದಾಗ ನಾವು ದೇವಸ್ಥಾನದಲ್ಲಿ ಬಂಡೆನ ತಗೋಗಿ ಯಾರು ಪೂಜೆ ಮಾಡಲ್ಲ. ಶಿಲೆನ ಕೆತ್ತದಷ್ಟು ಹೆಣ್ಣು ಮಗಳ ಹೆಣ್ಣುಗೆ ಅದು ಒಂದು ಶುದ್ಧಿ ಆಗತ್ತೆ, ಒಂದು ಗೌರವ ಸಿಗುತ್ತೆ, ಒಂದು ಮರ್ಯಾದೆ ಸಿಗುತ್ತೆ. ಅದನ್ನೇ ನಾವು ಉಳಿಸ್ಕೋಬೇಕು. ನಮ್ಮ ಸನಾತನ ಧರ್ಮದಲ್ಲಿ ಗಂಡ ಹೆಂಡತಿ ಅಂತ ಅನ್ನುವಂತ ಅದನ್ನ ಸಂಬಂಧನ ಅದನ್ನ ಗಟ್ಟಿಪಡಿಸ್ಬೇಕು ಅಂತ ಅನ್ನುವಂತ ಆಲೋಚನೆ ಯಾರಿಗೂ ಇಲ್ಲ. ಬರೀ ಈ ತರ ಅವ್ರವ್ರ ಇಷ್ಟಕ್ ಬಂದಂಗೆನೆ ನನಗನ್ಸುತ್ತೆ ಈ ಹಾಸ್ಪಿಟ್ಲ್ ಅವರು ಈ I V F ನ ಸ್ವಲ್ಪ ಪ್ರಚಾರ ಮಾಡೋದಕ್ಕೆ ಈ ತರ ಮಾಡಿದಾರೋ, ಅಥವಾ ಇವ್ರಿಗೆ ನಾಳೆ ದಿವಸ ಒಂದ್ ಹೆಸರು ಬರುತ್ತೆ, ತಪ್ಪು ಕಲ್ಪನೆ ಬರ್ಬೋದೇನೋ ಜನತೆಗೆ ಅನ್ನೋದಕ್ಕೋಸ್ಕರನೇ ಇದನ್ನ ಮಾಡಿದಾರೋ. ಒಂದು ಇಂಟರ್ವ್ಯೂ ಸಾಕಾಗಿತ್ತು ಅಂತ ಪರಿಸ್ಥಿತಿನಲ್ಲಿ ಅಷ್ಟೊಂದು ಇಂಟರ್ವ್ಯೂ ಬೇಕಾಗಿಲ್ಲ. ಅವ್ರು ರೆಸ್ಟ್ ಮಾಡ್ಬೇಕಾದಷ್ಟುನು. ಒನ್ ಒಬ್ಬೊಬ್ರ ಮನಸ್ಥಿತಿ ಒಂದೊಂದ್ ತರ ಇರುತ್ತೆ, ಒಬ್ಬೊಬ್ರ ಆಲೋಚನೆ ಒಂದೊಂದ್ ತರ ಇರುತ್ತೆ. ಅವರು ನಾನು ಇತ್ತೀಚೆಗೆ ಒಂದು ಕಡೆ ಕೇಳಿರೋ ಪ್ರಕಾರ ಒಂದು ಹೆಣ್ಣು ಮಗಳಿಗೆ ಮಕ್ಳು ಇರ್ಲಿಲ್ಲ. ಅವಳು ಆ ಮಗುನ ತಾನ್ ಫೀಡ್ ಮಾಡಿಸ್ಕೊಳ್ತಾ ಇರೋ ತರ ಅನುಭವನ ನಾನು ಆ ಸುಖನ ಅನುಭವಿಸ್ಬೇಕು ಅಂದ್ಬಿಟ್ಟು ಯಾರೋ ಕೆಲ್ಸ ಮಾಡೋರು, ಈ ಗಾರೆ ಕೆಲ್ಸ ಅದು ಇದು ಮಾಡ್ತಿರೋ ರೋಡಲ್ಲಿ ಮಕ್ಕಳನ್ನ ಬಿಟ್ಟಿರ್ತಾರೆ, ಆ ತರ ಮಗುನ ತಗೊಬಂದು ಫೀಡ್ ಮಾಡಿಸಿ ಅದನ್ನ ಸುಖನ ಅನುಭವಿಸಿದೆ ಅಂತ ಹೇಳಿದ್ರು. ಹಂಗಾಗಿ ನಾನಾ ತರ ಅಭಿರುಚಿಗಳು ಇರ್ತವೆ, ಒಬ್ಬೊಬ್ರದ್ದು ಒಂದೊಂದ್ ತರ ಇರುತ್ತೆ. ಎಲ್ಲಾರ್ದು ಹೀಗೆ ಇರ್ಬೇಕು ಅಂತ ಹೇಳೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ, ನಮಗೂ ಅಧಿಕಾರ ಇಲ್ಲ, ನಾವ್ಯಾರು ಅದ್ರಲ್ಲಿ ಹೇಳೋದಕ್ಕೆ. ಹಂಗಾಗಿ ಇದು ಜನ ಕೆಡಬಾರ್ದು, ಜನ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ನನ್ನ ಮಾತಿಂದ ಏನಾದ್ರೂನು ನನ್ನ ವಿಡಿಯೋ ಭಾವನಾ ಅವ್ರವ್ರಿಗೂ ರೀಚ್ ಆಗುತ್ತೆ ಅಂತ ಅನ್ನೋ ನಂಬಿಕೆ ನನಗಿಲ್ಲ. ಅಕಸ್ಮಾತ್ ಯಾರಾದ್ರೂನು ಅವ್ರಿಷ್ಟ ಅವ್ರಿದು ಇವ್ರೇನ್ ಹೇಳೋದು ಅನ್ನೋ ತರದಲ್ಲಿ ಏನಾದ್ರೂ ನನ್ನ ಮಾತಲ್ಲಿ ತಪ್ಪಿದ್ರೆ ಕ್ಷಮೆ ಇರಲಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.